ಕರ್ಮಫಲ ಯಾರನ್ನೂ ಎಂದಿಗೂ ಬಿಡುವುದಿಲ್ಲ ಎಂಬುದಕ್ಕೆ ಈ ಕಥೆಯೇ ಸಾಕ್ಷಿ. ಕಠೋರ ಹೃದಯದ ಮಾವ ಕಂಸನ ಬಂಧನದಲ್ಲಿದ್ದ ತಾಯಿ ದೇವಕಿ ಮತ್ತು ತಂದೆ ವಾಸುದೇವನನ್ನು ಬಂಧಮುಕ್ತರನ್ನಾಗಿ ಮಾಡಲು ಶ್ರೀಕೃಷ್ಣ ಹೋದಾಗ ಕೃಷ್ಣನಿಗೆ ಕೇವಲ ಹದಿನಾಲ್ಕು ವರ್ಷ ವಯಸ್ಸು. ಮಾವ ಕಂಸನನ್ನ ಕೊಂದು ತಾಯಿ ತಂದೆಯನ್ನು ಬಂಧಮುಕ್ತರನ್ನಾಗಿಸಿದ ನಂತರ ಕೃಷ್ಣನನ್ನು ದೇವಕಿ ಕೇಳ್ತಾಳೆ, ಕೃಷ್ಣ, ನೀನು ದೇವರಾಗಿದ್ದರೂ ನಮ್ಮನ್ನು ಕಂಸನಿಂದ ಬಿಡಿಸಲು ಏಕಿಷ್ಟು ತಡ ಮಾಡಿದೆ ಅಂತ. ಆಗ ಕೃಷ್ಣ ಹೇಳ್ತಾನೆ, ಅಮ್ಮ, ಕಳೆದ ಜನ್ಮದಲ್ಲಿ ನೀನು ನನಗೆ ಹದಿನಾಲ್ಕು ವರ್ಷ ವನವಾಸವ ನೀಡಿದ್ದೆ ಅಲ್ವೇ, ಅದ್ಕೆ ಅಂತಾನೆ. ದೇವಕಿಗೆ ಒಂದು ಕ್ಷಣ ಆಶ್ಚರ್ಯವಾಗುತ್ತೆ. ಏನ್ ಹೇಳ್ತಿದೀಯಾ ಕೃಷ್ಣ, ನಾನು ನಿನಗೆ ಹದಿನಾಲ್ಕು ವರ್ಷ ವನವಾಸ ನೀಡಿದ್ನಾ ಅಂತ. ಕೃಷ್ಣ ಹೇಳ್ತಾನೆ, ಹೌದು ಮಾತೆ, ಕಳೆದ ಜನ್ಮದಲ್ಲಿ ನಾನು ರಾಮನಾಗಿ ಹುಟ್ಟಿದ್ದೆ. ಆಗ ನೀನು ನನ್ನ ತಾಯಿ ಕೈಕೈಯಾಗಿ ಜನ್ಮಿಸಿದ್ದೆ. ನನ್ನನ್ನು ಹದಿನಾಲ್ಕು ವರ್ಷ ಕಾಡಿಗೆ ಕಳಿಸಿದ್ದೆ. ಅದೇ ಕಾರಣಕ್ಕೆ ನೀನು ಹದಿನಾಲ್ಕು ವರ್ಷ ಬಂಧಿಯಾಗಿರಬೇಕಾಯಿತು. ಮಾಡಿದ ಕರ್ಮಫಲದಿಂದ ಯಾರೂ ಎಂದಿಗೂ ಮುಕ್ತರಾಗಲು ಸಾಧ್ಯವಿಲ್ಲ ಅಂತಾನೆ. ಆದರೂ ದೇವಕಿ ಮತ್ತೆ ಆಶ್ಚರ್ಯದಿಂದ ಕೇಳ್ತಾಳೆ, ಸರಿ, ಕಳೆದ ಜನ್ಮದಲ್ಲಿ ನಾನು ಕೈಕೈ ಆಗಿದ್ರೆ ನಿನ್ನಮ್ಮ ಯಶೋಧ ಏನಾಗಿದ್ದಳು? ಅವಳಿಗೇಕೆ ಈ ಜನ್ಮದಲ್ಲಿ ಪುತ್ರನ ಜೊತೆಗಿರುವ ಭಾಗ್ಯ ಸಿಕ್ಕಿದೆ ಅಂತ. ಕೃಷ್ಣ ನಗುತ್ತಲೇ ಹೇಳ್ತಾನೆ, ಹೌದಮ್ಮ, ಈ ಜನ್ಮದ ಯಶೋಧ ಮಾತೆ ಇನ್ಯಾರೂ ಅಲ್ಲ, ಕಳೆದ ಜನ್ಮದ ಕೌಶಲ್ಯೆ. ನೀನು ನನ್ನನ್ನು ವನವಾಸಕ್ಕೆ ಕಳುಹಿಸಿದ್ದರಿಂದ ಮಾತೆ ಕೌಶಲ್ಯ ಹದಿನಾಲ್ಕು ವರ್ಷ ಪುತ್ರನ ಅಗಲಿಕೆಯ ನೋವಲ್ಲಿ ಪರಿತಪಿಸಿದ್ದಳು. ಅದಕ್ಕಾಗಿ ಈ ಜನ್ಮದಲ್ಲಿ ನಾನು ಅವಳ ಬಳಿ ಇದ್ದು ಪುತ್ರನ ಪ್ರೀತಿಯನ್ನು ನೀಡಿದೆ ಅಂತ. ಈ ಕಥೆಯ ಸ್ವಾರಸ್ಯ ಇಷ್ಟೇ. ಕರ್ಮಫಲದಿಂದ ಯಾವ ಯುಗದಲ್ಲೂ ಯಾರೂ ಕೂಡ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಹಿಂದಿನ ಜನ್ಮದಲ್ಲಾಗಲಿ ಇಂದಿನ ಜನ್ಮದಲ್ಲಾಗಲಿ ನಾವು ಮಾಡಿದ ಕರ್ಮಫಲವನ್ನು ನಾವು ಅನುಭವಿಸಲೇಬೇಕು. ಸ್ವತಃ ದೇವರನ್ನು ಕೂಡ ಕರ್ಮಫಲ ಬಿಟ್ಟಿಲ್ಲ. ಆದ್ದರಿಂದ ನೀವು ಏನೇ ಕಾರ್ಯ ಮಾಡಿದರೂ ಯೋಚಿಸಿ ಮಾಡಿ. ನೀವು ಮಾಡಿದ ಕರ್ಮಫಲ ನಿಮ್ಮನ್ನು ಯಾವತ್ತೂ ಹಿಂಬಾಲಿಸುತ್ತಿರುತ್ತೆ. ಒಳ್ಳೆಯದಾರೂ ಅಷ್ಟೇ, ಕೆಟ್ಟದಾದರೂ ಅಷ್ಟೇ, ಇಂದಿಗೂ ಅದು ನಿಮ್ಮ ಪಾಲಿಗೆ ಇದ್ದೇ ಇರುತ್ತೆ. ಈ ಜನ್ಮದಲ್ಲಿ ಕೆಟ್ಟದ್ದು ಮಾಡಿ ಕರ್ಮಫಲವನ್ನು ನಿಮ್ಮ ಹಿಂದೆ ಕೊಂಡೊಯ್ಯಬೇಡಿ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿ. ಒಳ್ಳೆಯದನ್ನೇ ಮಾಡಿ, ಒಳ್ಳೆಯದನ್ನೇ ಮಾಡೋಣ.